ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಬಾಲಾಜಿ ಬ್ಯಾಂಕ್ವೆಟ್ ಹಾಲ್ನಲ್ಲಿ ದಾನ್ ಫೌಂಡೇಶನ್ ರಾಮನಗರದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವದ ಸಂಭ್ರಮವನ್ನು ರಾಘವೇಂದ್ರ ಮಹಿಳಾ ಕಳಂಜಿಯಂ ಸಮೂಹ ತಗ್ಗೀಕುಪ್ಪೆ ಒಕ್ಕೂಟದ ವತಿಯಿಂದ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಗ್ಗೀಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ತೇಜಸ್ವಿನಿ ರಮೇಶ್, ಸದಸ್ಯ ಮುಕುಂದ, ಬಾಲಾಜಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಕುಮಾರಿದೇವಿ ರಂಗನಾಥ್, ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯ ಡಾಕ್ಟರ್ ವಿದ್ಯಾರಾಘವನ್, ಇಶಾ ಫೌಂಡೇಶನ್ನ ಶಂಕರ್, ಧಾನ್ ಫೌಂಡೇಶನ್ನ ಶೋಭಾ, kalanjiyam ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಭಾಗವಹಿಸಿದ್ದರು.
ಮಾಗಡಿ ನಮ್ಮೂರು, ಸೋಮೇಶ್ನ ಗುಡಿ ಮುಂದೆ ಸಂಪಿಗೆ ಮರದಲ್ಲಿ, ಸೋಮೇಶ್ನ ಗುಡಿ ಮುಂದೆ ಸಂಪಿಗೆ ಮರದಲ್ಲಿ ಸೋಬಾನದಕ್ಕಿ ನಾಲಿದಾವೆ ಮಾಗಡಿ ನಮ್ಮೂರು, ಮಾಗಡಿ ನಮ್ಮೂರು, ಮಾಗಡಿ ನಮ್ಮೂರು, ಕಲೆಗಳ ಸಿರಿಯೂರು, ಮಾಗಡಿ ನಮ್ಮೂರು, ಕಲೆಗಳ ಸಿರಿಯೂರು, ಕೆಂಪೇಗೌಡರ ತಾವರೂರು, ಮಾಗಡಿ ನಮ್ಮೂರು, ಮಾಗಡಿ ನಮ್ಮೂರು. ಕಲ್ಯ ಬೆಟ್ಟವ ನೋಡು, ಕೆಂಸಾಗ್ರ ಕೆರೆ ನೋಡು, ಕಲ್ಯ ಬೆಟ್ಟವ ನೋಡು, ಕೆಂಸಾಗ್ರ ಕೆರೆ ನೋಡು, ಸಾವಂದುರ್ಗದ ಸಿರಿಯ ನೋಡು, ಮಾಗಡಿ ನಮ್ಮೂರು, ಮಾಗಡಿ ನಮ್ಮೂರು. ತಿರುಮಲೆ ಗುಡಿ ಮುಂದೆ ಮೆರೆದೋನೆ ರಂಗಯ್ಯ, ತಿರುಮಲೆ ಗುಡಿ ಮುಂದೆ ಮೆರೆದೋನೆ ರಂಗಯ್ಯ, ವರ್ಷ ವರ್ಷಕ್ಕೂ ರಂಗನ ತೇರು, ಮಾಗಡಿ ನಮ್ಮೂರು, ಮಾಗಡಿ ನಮ್ಮೂರು, ಮಾಗಡಿ ನಮ್ಮೂರು, ಕಲೆಗಳ ಸಿರಿಯೂರು, ಕೆಂಪೇಗೌಡರ ತಾವರೂರು, ಮಾಗಡಿ ನಮ್ಮೂರು, ಮಾಗಡಿ ನಮ್ಮೂರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಪ್ರಾರಂಭ ಆಗುತ್ತೆ ಮಧುರೈನಲ್ಲಿ.
ತಮಿಳುನಾಡು ಅಂತೇಳಿ. ಅದಾದ ಅಲ್ಲಿ ಇದರ ಸಂಸ್ಥಾಪಕರು ಬಂದು ಎಂ ಪಿ ವಾಸಿಮಲೈ ಅಂತ ಹೇಳಿ. ಅದಾದ ನಂತರ ರತನ್ ಟಾಟಾ ಅವರ ಸಹಯೋಗದಿಂದ ಅವರದ ಹೆಲ್ಪ್ ತಗೊಂಡು ಹಾರೋಹಳ್ಳಿ ಕರ್ನಾಟಕದಲ್ಲಿ ಪ್ರಾರಂಭ ಆಗುತ್ತೆ ಎರಡ್ ಸಾವಿರದಲ್ಲಿ. ಅದ್ರ ಜೊತೆ ಜೊತೆಗೇನೆ ಕನಕಪುರ, ಮಾನ್ ಮಾಗಡಿ ಹಾಗೆ ಕೋಡಿಹಳ್ಳಿ ಅಂತ ಹೇಳಿ ಕನಕಪುರದ ಇನ್ನೊಂದು ತಾಲೂಕು ಹೋಬಳಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಅಂದ್ರೆ ಇಪ್ಪತ್ತೈದು ವರ್ಷ ನಾವು ಜರ್ನಿಯನ್ನ ಮಾಡಿದೀವಿ ಇಲ್ಲಿಗೆ. ಸೊ ನಮ್ಮ ಒಕ್ಕೂಟಗಳಿಗೆ ಆಲ್ರೆಡಿ ಇಪ್ಪತ್ತೈದು ವರ್ಷ ಆಗಿದೆ. ಅಂದ್ರೆ ನಮ್ಮ ದಾನ್ ಸಂಸ್ಥೆ ಇನ್ನು ಹದಿನಾಲ್ಕು ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದೆ. ಇದೇ ರೀತಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ್, ಕೇರಳ ಹೀಗೆ ಹದಿನಾಲ್ಕು ರಾಜ್ಯಗಳಲ್ಲಿ ಕೆಲಸ ಮಾಡ್ತಿದೆ. ವಿವಿಧ ಕಾರ್ಯಕ್ರಮಗಳಿದಾವೆ. ಅಂದ್ರೆ ಈಗ kalanjiyam ಅಂದ್ರೆ ಸಂಘಗಳಿರ್ಬೋದು, ವೈಲಾಗಂ ಅಂದ್ರೆ ಕೆರೆ ಅಭಿವೃದ್ಧಿ ಮತ್ತೆ ರೈತರಿಗಿರ್ಬೋದು, ಎಫ್ ಪಿ ಒ ರಿಲೇಟೆಡ್, ಹಾಗೆ ಕಾಲ್ ಪ್ರೋಗ್ರಾಮ್ ಅಂತ ಇದೆ, ರೈನ್ಫೆಡ್ ಪ್ರೋಗ್ರಾಮ್ ಅಂತ ಇದೆ, I C T I C T for poor ಅಂತ ಇದೆ, ಅಂದ್ರೆ ಇಂಟರ್ನೆಟ್ ಅಥವಾ ಅವ್ರಿಗೆ ಟೆಕ್ನಾಲಜಿಯನ್ನ ಹೇಳ್ಕೊಡುವಂಥದ್ದು ಇರ್ಬೋದು, ದಾನ್ ಅಕಾಡೆಮಿ ಅಂತಿದೆ. ಹೀಗೆ ವಿವಿಧ ಕಾರ್ಯಕ್ರಮಗಳು ಅಂದ್ರೆ ಯಾವ ಯಾವ ರೀಸನ್ಗೆ ಈಗ ಅಂದ್ರೆ ಈಗ kalanjiyam ಅಂದ್ರೆ ಈಗ ನಮ್ ಯಾವ ಒಂದು ಲೊಕೇಶನ್ಗೆ ಏನೇನ್ ಬೇಕಿರುತ್ತೆ ಅಂದ್ರೆ ಈಗ ಮಾಗಡಿ ಅಂತ ಅಂತ ಇರ್ಬೋದು, ಅಥವಾ ಒಂದು ರಾಮನಗರಕ್ಕೆ ಇರ್ಬೋದು, ಆಮೇಲೆ ಸಮುದ್ರ ತೀರದಲ್ಲಿರೋರ್ಗೆ ಯಾವ ಪ್ರೋಗ್ರಾಮ್ ಬೇಕು, ಆಯಾ ರೀಜನ್ಗೆ ಆಯಾ ಪ್ರೋಗ್ರಾಮ್ಗಳನ್ನ ಮಾಡಿ ಬಡತನ ನಿರ್ಮೂಲನೆ ನಿರ್ಮೂಲನೆಗಾಗಿ ಕಾರ್ಯಕ್ರಮ ಮಾಡ್ತಾ ಇರೋದು. ಬಡತನ ನಿರ್ಮೂಲನೆ ಜೊತೆಯಾಗಿ ಮಹಿಳಾ ಸಬಲೀಕರಣ ಅಂತ ಹೇಳಿ ಒಂದು ಉದ್ದೇಶವನ್ನ ಇಟ್ಕೊಂಡು ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇರೋದು. ಇನ್ನು ನಮ್ಮ ರಾಮನಗರ ವಲಯಕ್ಕೆ ಬರೋದಾದ್ರೆ ನಮ್ಮ ರಾಮನಗರ ವಲಯದಲ್ಲಿ ಎಂಟು ಲೊಕೇಶನ್ಸ್ ಇದೆ. ಎಂಟು ಲೊಕೇಶನ್ಗಳಲ್ಲಿ ಒಂದು ಮಾಗಡಿ, ಕುದೂರು, ರಾಮನಗರ, ಕನಕಪುರ, ಕೋಡಿಹಳ್ಳಿ, ಹಾರೋಹಳ್ಳಿ, ನೆಲಮಂಗಲ ಹಾಗೆ ದೊಡ್ಡಬಳ್ಳಾಪುರ. ರಾಮನಗರ ಡಿಸ್ಟಿಕ್ ತಗೊಂಡಿದೀವಿ, ಹಾಗೇನೆ ಬೆಂಗಳೂರು ರೂರಲ್ ಕೂಡ ತಗೊಂಡು ಎರಡು ಲೊಕೇಶನ್ಸ್ ಇರೋದು. ಸೊ ಟೋಟಲಿ ಎಂಟು ಲೊಕೇಶನ್ಸ್. ಎಂಟು ಲೊಕೇಶನ್ ಇಂದ ಒಂದೂವರೆ ಸಾವಿರ ಸಂಘಗಳಿಂದ ಮೂವತ್ತು ಸಾವಿರ ಫ್ಯಾಮಿಲಿಗಳನ್ನ ನಾವು ರೀಚ್ ಆಗಿರುವಂತದ್ದು. ಅದು ಬಿಟ್ಟು ಇನ್ನು ಮಾಗಡಿ ಅಂತ ಬರೋದಾದ್ರೆ ನಮ್ಮ ಮಾಗಡಿಯಲ್ಲಿ ಇನ್ನೂರ ಎಂಬತ್ತು ಸಂಘಗಳಿಂದ ನಾವು ಸುಮಾರು ನಾಲ್ಕು ಸಾವಿರದ ಏಳ್ನೂರು ಸುಮಾರು ನಾವು ಫ್ಯಾಮಿಲಿಗಳನ್ನ ರೀಚ್ ಆಗಿದ್ದೀವಿ. ಅಂದ್ರೆ ನಮ್ಮ ಸದಸ್ಯರು ಅಷ್ಟಿದ್ದಾರೆ. ಈ ಸದಸ್ಯರಿಗೆ ನಮ್ಮ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ನಾವು ಉತ್ತೇಜನ ಕೊಡೋದು ಉಳಿತಾಯ ಮಾಡುವಂಥದ್ದು. ಹಾಗೆ ಉಳಿತಾಯ ಮಾಡಿ ನಾವು ಅವರ ಸಂಘಗಳಲ್ಲಿ ನೇರ ವ್ಯವಹಾರ ಮಾಡಿಸ್ತಾ ಇರ್ತೀವಿ, ಬ್ಯಾಂಕ್ಗಳಿಗೆ ನೇರ ಸಂಪರ್ಕವನ್ನ ಮಾಡಿಸ್ತಾ ಇರ್ತೀವಿ, ವ್ಯವಹಾರ ಮಾಡುವಂಥದ್ದು. ಹಾಗೇನೆ ಉಳಿತಾಯದ ಜೊತೆಗೆ ಆರ್ಥಿಕ ನೆರವು ಏನಪ್ಪಾ ಅಂದ್ರೆ ನ್ಯಾಷನಲೈಸ್ಡ್ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಾವು ಅವರ ಆದಾಯೋತ್ಪನ್ನ ಚಟುವಟಿಕೆಗಳನ್ನ ಅವ್ರು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೋಸ್ಕರ ಅವರ ಆದಾಯವನ್ನ ಹೆಚ್ಚು ಮಾಡಿಕೊಂಡು ಬಡತನದಿಂದ ಆಚೆ ಬರಲಿ ಅಂತ ಹೇಳಿ ನಾವು ಆರ್ಥಿಕ ನೆರವನ್ನ ಬ್ಯಾಂಕಿಂದ ನೇರವಾಗಿ ಸಂಘಕ್ಕೆ ಕೊಡಿಸುವಂಥದ್ದು. ಇದು ಬಹು ಮುಖ್ಯ ಆಗುತ್ತೆ ಈ ವರ್ಡು ನಮಗೆ ನೇರ ಸಂಪರ್ಕ ಅನ್ನೋದು. ನಮ್ಮ ಸಂಸ್ಥೆನಲ್ಲಿ ಯಾವುದು ಕೂಡ ಸ ಬ್ಯಾಂಕಿಂದ ಸಂಸ್ಥೆ, ಸಂಸ್ಥೆಯಿಂದ ಸದ ಸಂಘಕ್ಕೆ ಇಲ್ಲ. ನಾವು ಕೇವಲ ಕಾರ್ಯಕರ್ತರಾಗಿ ಕೆಲಸ ಮಾಡಿಕೊಂಡು ಸಂಘ ಮತ್ತು ಬ್ಯಾಂಕ್ ನೇರವಾಗಿ ವ್ಯವಹಾರ ಮಾಡ್ತಿರುವಂಥದ್ದು.
ಹಾಗೇನೆ ಪ್ರತಿ ವರ್ಷ ಕೂಡ ಆಡಿಟ್ ಆಗ್ತಾ ಇರುತ್ತೆ ಇದು. ಮತ್ತೆ ನಿಮ್ಮ ಲೆಕ್ಕಾಚಾರಗಳೆಲ್ಲ ಒಂದು ನಾಲ್ಕೈದು ಕಡೆ ಡಾಕ್ಯುಮೆಂಟ್ ಇರುತ್ತೆ. ನೀವು ನೋಡೋದಾದ್ರೆ ಸಂಘದಲ್ಲಿ ಮಿನಿಟ್ ಬುಕ್, ಕ್ಯಾಶ್ ಬುಕ್ ಅಂತೆಲ್ಲ ಇರುತ್ತಲ್ವಾ? ಆ ಕ್ಯಾಶ್ ಬುಕ್ ಒಂದು ಬರೀತಾರೆ, ರಶೀದಿ ಒಂದು ಹಾಕ್ತಾರೆ, ಆಫೀಸ್ಗೊಂದು, ಸದಸ್ಯರಿಗೊಂದು, ಹಾಗೆ ಸಂಘದಲ್ಲಿ ಕಾರ್ಬನ್ ಕಾಪಿ ಇರುತ್ತೆ, ಹೌದಲ್ವಾ? ನೋಡಿದೀರಾ? ಅದಾದ್ಮೇಲೆ ನಿಮ್ಮ ಮೆಂಬರ್ ಪಾಸ್ಬುಕ್ ಅಲ್ಲಿ ನಿಮ್ದು ಮೇಂಟೈನ್ ಆಗಿರ್ತದೆ. ಅದಾದ ನಂತರ ನೀವು ಬ್ಯಾಂಕಿಗೆ ನಮ್ಮ ಸದಸ್ಯರೇ ಡೆಪಾಸಿಟ್ ಮಾಡುವಂಥದ್ದು. ಯಾವುದೇ ನಮ್ಮ ಕಾರ್ಯಕರ್ತರ ಕೈಲಿ ನೀವು ಅಮೌಂಟ್ ಅನ್ನ ಕೊಡಲ್ಲ, ಕರೆಕ್ಟಾ? ಯಾರಾದ್ರೂ ಕೊಡ್ತಾ ಇದ್ದೀರಾ? ಹೀಗೆ ಸದಸ್ಯರೇ ಬ್ಯಾಂಕಿಗೆ ಹೋಗಿ ಅದನ್ನ ಹಣಕಾಸು ವ್ಯವಹಾರ ಮಾಡೋದ್ರಿಂದ ಸದಸ್ಯರಲ್ಲಿ ಏನಾಗುತ್ತೆ, ಒಂದು ಬ್ಯಾಂಕ್ ವ್ಯವಹಾರವನ್ನ ತಿಳ್ಕೊಂಡು ಅವರಿಗೆ ಒಂದು ಪ್ರಪಂಚ ಜ್ಞಾನವನ್ನು ಕೊಟ್ಟಾಗ ಈ ರೀತಿಯಾಗಿ ವಿವಿಧ ಕಾರ್ಯಕ್ರಮಗಳಲ್ಲಿ ನಾವು ಮಹಿಳಾ ಸಬಲೀಕರಣ ಮಾಡ್ತಿರುವಂಥದ್ದು. ಸಂಘಗಳು ನಲವತ್ತು ಸಂಘಗಳು ಸೇರಿ ಒಂದು ಕ್ಲಸ್ಟರ್ ಆಗುತ್ತೆ. ಆ ಕ್ಲಸ್ಟರ್ಗಳು ನಾ ಒಂದು ಎಂಟು ಹತ್ತು ಕ್ಲಸ್ಟರ್ ಸೇರಿ ಒಂದು ಒಕ್ಕೂಟ ಆಗುತ್ತೆ. ಹಾಗೆ ನಮ್ಮ ಕ್ಲಸ್ಟರ್ ಅಲ್ಲಿ ಈಗ ನಿಮ್ಮ ಕ್ಲಸ್ಟರ್ ಅಲ್ಲೂ ಕೂಡ ನಲವತ್ತಾರು ಸಂಘಗಳು ಇರುವಂತದ್ದು. ನಿಮ್ಮ ಸಂಘಗಳ ನಿಮ್ಮ ಸಂಘಗಳ ನಿಮ್ಮ ಇವತ್ತು ಕ್ಲಸ್ಟರ್ದು ನೀವು ಮಹಾಸಭೆಯನ್ನ ಅಂದ್ರೆ ಇಪ್ಪತ್ತೈದು ವರ್ಷದ ಸಂಭ್ರಮಾಚರಣೆಯನ್ನ ಇಟ್ಕೊಂಡು ನೀವಿಲ್ಲಿ ಸೇರಿರುವಂತದ್ದು.
ಅವತ್ತಿಂದ ಹಿಡಿದು ಇವತ್ತಿನವರೆಗೂ, ಆಗಿನ ಕಾಲದಿಂದ ಹಿಡಿದು ಇವಾಗೇನು ಟೂ ತೌಸಂಡ್ ಟ್ವೆಂಟಿ ಫೈವ್ ಎರಡು ಸಾವಿರದ ಇಪ್ಪತ್ತೈದು ಅಂತ ನಾವು ತಗೋತಾ ಇದ್ದೀವಿ, ಅಲ್ಲಿವರೆಗೂ ಹೆಣ್ಣು ಮಕ್ಕಳು ಒಂದು ಶಕ್ತಿನೇ. ಯಾಕೆ ಅಂತಂದರೆ ಬ್ರಿಟಿಷರು ಆಳ್ತಾ ಇದ್ದಂಥ ಟೈಮಲ್ಲೂ ಕೂಡ ಹೆಣ್ಣು ಮಕ್ಕಳು ಅವ್ರು ಯಾರು, ಅವ್ರ ಕೈಲಿ ಏನೂ ಆಗಲ್ಲ ಅಂತ ತಿಳ್ಕೊಂಡಿದ್ದ ಬ್ರಿಟಿಷರ್ವರೆಗೂ ಒಂದು ಸಿಂಹ ಸ್ವಪ್ನವಾದಂಥ ಹೆಣ್ಣು ಮಕ್ಕಳೇನೆ ಒಂದು ಶಕ್ತಿ. ಯಾರ್ಯಾರು ಅಂತಂದರೆ ಒಬ್ಬರು ಅಬ್ಬಕ್ಕ ಆಗಿರ್ಬೋದು, ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಜೀಜಾಬಾಯಿ ಅವರಾಗಿರ್ಬೋದು, ನಮ್ಮ ಅಕ್ಕ ಮಹಾದೇವಿ ಅವರಾಗಿರ್ಬೋದು, ಪ್ರತಿಯೊಬ್ಬರು ಹೆಣ್ಣು ಮಕ್ಕಳಾಗಿದ್ರು ಒಂದು ತಾನು ಎತ್ತಂಥ ಮಗುನ ಬೆನ್ನು ಕಟ್ಕೊಂಡು ಹೋರಾಟ ಮಾಡಿದಂಥವ್ರು ನಮ್ಮ ಹೆಣ್ಣು ಮಕ್ಕಳು. ನಾವೆಲ್ಲ ಒಂದು ಶಕ್ತಿನೇ, ಪ್ರತಿಯೊಬ್ಬರೂ ಶಕ್ತಿನೇ. ನಮ್ಮ ಕೈಯಲ್ಲಿ ನಮ್ಮ ಕೈಯಲ್ಲಿ ಏನಾಗುತ್ತೆ ಏನಾಗಲ್ಲ ಅದೆಲ್ಲ ಬೇಡ, ನಾವೆಲ್ಲ ಒಂದು ಶಕ್ತಿನೇ. ನಾವು ಏನು ಮಾಡ್ಬೋದು ನಾವು ಮಾಡ್ತೀವಿ, ಒಂದು ಯೋಜನೆ ರೂಪಿಸ್ಕೊಂಡು ನಾವು ಮಾಡೋಕ್ಕಾಗುತ್ತೆ. ಇವತ್ತೇನು ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಮಹಿಳೆಯರ ಸಬಲೀಕರಣ ಮಾಡೋದಕ್ಕೋಸ್ಕರನೇ ತುಂಬ ತುಂಬ ಯೋಜನೆಗಳನ್ನ ತರ್ತಾ ಇದೆ, ತುಂಬ ಯೋಜನೆಗಳನ್ನ ತರ್ತಾ ಇದೆ. ನಿಮ್ಮ ಪ್ರತಿಯೊಬ್ಬರು ಅದನ್ನ ಉಪಯೋಗಿಸ್ಕೋಬೇಕು, ಫಲಾನುಭವಿಗಳಾಗಬೇಕು ಅಂತಾನೆ ಯೋಜನೆಗಳನ್ನ ತರ್ತಾ ಇರೋದು. ಇವತ್ತೇನು ಹೆಣ್ಮಕ್ಳುಗಳಿಗೆ ಹೇಳ್ತಾರೆ, ಅವ್ರು ಎಂತ ಹೆಣ್ಮಕ್ಳು ಏನು ಮದುವೆ ಮಾಡಿಕೊಟ್ರೆ ಮುಗೀತು, ಅವ್ರ ಜೀವನ ಅಷ್ಟೇನೆ, ಏನೋ ಒಂದು ಸಾಲ ತಗೋತಾರೆ, ಮನೆ ಮೇಂಟೆನೆನ್ಸ್ ಮಾಡ್ತಾರೆ, ಅದು ಇದು ಮಾಡ್ತಾರೆ ಅಷ್ಟೇ ಅಂತಾನೆ ಹೇಳ್ತಾರೆ.
ಈಗ ನನ್ನ ಮುಂಚೆ ಮಾತಾಡಿ ಮಾತಾಡಿದವರು ನಮ್ಮ ಶಕ್ತಿಯ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಕೊಟ್ಟಿದ್ದಾರೆ. ಆ ಸ್ತ್ರೀ ಶಕ್ತಿಯಿಂದನೇ ನೀವೆಲ್ಲ ಆರ್ಥಿಕವಾಗೂ ಧ್ಯಾನ್ ಫೌಂಡೇಶನಿಂದ ಮುಂದುವರಿಬೇಕು, ಮುಂದುವರಿತಿದ್ದೀರಾ.
ಮೊದಲು ಇದ್ದಿದ್ದ ಪರಿಸ್ಥಿತಿಗೂ ಈಗ ಮನೆ ಮನೆಗಳಲ್ಲೂ ಮಹಿಳೆಯರು ಜಾಗೃತರಾಗಿ ಆರ್ಥಿಕವಾಗಿ ಸಬಲೀಕರಣಗೊಂಡು ಇಡೀ ಸಂಸಾರ ಮಾಮೂಲಿಯಾಗಿ ತಗೊಳ್ಳೋ ಜವಾಬ್ದಾರಿ ಜೊತೆಗೆ ಆರ್ಥಿಕವಾಗೂ ಎಲ್ಲ ಮುನ್ನುಗ್ತಿರೋದು ತುಂಬ ಖುಷಿ ಸಂಗತಿ. ಆದರೆ ಇದ್ರ ಜೊತೆಗೆ ಇಡೀ ಒಂದು ಕುಟುಂಬವನ್ನ ನೀವೆಲ್ಲ ಇನ್ನೂ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ನೀವು ಆರೋಗ್ಯವನ್ನು ಕಾಪಾಡಿಕೊಂಡು ಮನೆಯವ್ರಿಗೆ ಯೂಶಲಿ ಎಲ್ಲ ನೋಡೇ ನೋಡ್ಕೊಳ್ತೀರಾ, ಬಟ್ ನಿಮ್ಮ ಆರೋಗ್ಯ ನೆಗ್ಲೆಕ್ಟ್ ಆಗಿರುತ್ತೆ. ಅದನ್ನು ಪ್ರತಿಯೊಬ್ಬರೂ ಒಂದು ಪೋಷಣೆ ಆಹಾರ ತಗೊಳ್ಳೋದ್ರಿಂದ ಹಿಡಿದು ಇಡೀ ಕುಟುಂಬದ ಜವಾಬ್ದಾರಿ ನಿಮ್ಮ ಮೇಲೂ ಇರುತ್ತೆ. ಸೊ ಫಸ್ಟು ಮಕ್ಳುಗಳನ್ನ ಮತ್ತು ಮನೆಯವ್ರುಗಳ ಆರೋಗ್ಯ ಪ್ರತಿಯೊಬ್ಬರು ನೋಡ್ಕೊಳ್ಳಿ. ಜೊತೆಗೆ ನೀವು ನಿಮ್ಮ ಆರೋಗ್ಯದ ಕಡೆ ತುಂಬ ಗಮನ ಕೊಡಬೇಕಾಗತ್ತೆ. ಯಾರೂ ಎಕ್ಸಸೈಸು ಆ ಥರ ಎಲ್ಲ ಮಾಡೋಕ್ಕೆ ಹೋಗೇ ಇರಲ್ಲ. ಮನೆಗಳಲ್ಲಿ ಕೆಲಸ ಈ ಥರದ್ರಲ್ಲೇ ಎಲ್ಲ ತೊಡಗಿಸ್ಕೊಂಡ್ಬಿಟ್ಟಿರ್ತೀರ. ಯಾರು ಕೇಳಿದ್ರು ಇಲ್ಲ ನಂಗೆ ಕೆಲಸನೇ ಆಗತ್ತೆ ಕೆಲಸನೇ ಆಗತ್ತೆ ಇದೇ ಹೇಳೋದು ಎಲ್ಲರೂ. ಸೊ ನಿಮಗೋಸ್ಕರ ಒನ್ ಅವರ್ ಎಲ್ಲರೂ ಮೀಸಲಿಟ್ಕೊಳ್ಳೇಬೇಕು. ಒಂದು ಗೊತ್ತಿರೋವಂಥ ಎಕ್ಸಸೈಸಸ್ಸೇ ಆಗಲಿ ಅಥವಾ ವಾಕಿಂಗ್ ಆಗಲಿ. ಆಮೇಲೆ ಎಲ್ಲರೂ ಮಕ್ಳಿಗೆಲ್ಲ ಕೊಟ್ಬಿಟ್ಟು ಅವರು ನಾವೇನು ತಿಂದೇ ಇರ ಬಿಟ್ಟೇ ಬಿಟ್ಟಿರ್ತಾರೆ. ಅವ್ರು ಬರೀ ಅನ್ನ ಸಾರು, ಯಾರು ಕೇಳಿದ್ರು ನಾವು ಕೆಲ್ಸಕ್ಕೆ ಹೋಗ್ತೀವಿ, ಬರೀ ಚಿತ್ರಾನ್ನ ಪುಳಿಯೋಗರೆ ತಿನ್ಕೊಂಡು ಪ್ರತಿಯೊಬ್ಬರು ರಕ್ತಹೀನತೆಯಿಂದ ಬಳಲ್ತಿದ್ದೀರಾ. ಸೊ ಇದೆಲ್ಲದನ್ನು ಗಮನ ಕೊಟ್ಕೊಳ್ಳಿ. ಜೊತೆಗೆ ನಿಮ್ಮ ಕುಟುಂಬಕ್ಕೆ ಫುಲ್ಲು ಆರೋಗ್ಯ ಎಲ್ಲನೂ ನಿಮ್ಮ ಕೈಯಲ್ಲೇ ಇದೆ, ಅದ್ರ ಕಡೆನೂ ಗಮನ ಕೊಡಿ.
ಪ್ರಾರಂಭ ಮಾಡಿದ್ದೀರಾ ದಾನ್ ಫೌಂಡೇಶನ್ನ ಸಹಯೋಗದೊಂದಿಗೆ. ರತನ್ ಟಾಟಾ ಅವರ ಅತಿ ನಮ್ಮ ದೇಶದ ಒಂದು ಆಸ್ತಿ ರತನ್ ಟಾಟಾ ಅವರು. ಅವರ ಸಹಕಾರದಲ್ಲಿ ಸಾಕಷ್ಟು ರಾಜ್ಯಗಳಲ್ಲಿ ಮತ್ತು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಜಿಲ್ಲೆಯಲ್ಲಿ ಕನಕಪುರದಲ್ಲಿ ಪ್ರಾರಂಭ ಆಗಿ ಮಾಗಡಿ ಶಾಖೆಯನ್ನು ಸಹ ಪ್ರಾರಂಭ ಮಾಡಿ ಒಂದು ಲಕ್ಷ ಮಹಿಳೆಯರು, ನಾನು ಇದನ್ನು ಓದ್ತಾ ಇದ್ದೆ ಆಗಲೇ, ಇಲ್ಲಿ ಒಂದು ಲಕ್ಷ ಮಹಿಳೆಯರು ಇದ್ದೀರಿ. ಅಲ್ಲಿ ಒಂದು ಲಕ್ಷ ಮಹಿಳೆಯರ ಶಕ್ತಿ ಸಾಮರ್ಥ್ಯ ಏನು ಅಂತ ನಿಮ್ಗೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ಕಾರಣ ಇಷ್ಟೇ, ನೀವು ಇದನ್ನ ಮಾಡಬೇಕಾದ್ರೆ ಇದರ ಶ್ರಮ ಮತ್ತೆ ಪ್ರತಿಫಲ ಎಲ್ಲವನ್ನು ನೀವೇ ನೋಡಿರ್ತೀರ. ಕಟ್ಟಬೇಕಾದ್ರೆ ಒಂದು ಹದಿನೈದು ಜನ ಸದಸ್ಯರಾಗಿರ್ತೀರ. ಆಮೇಲೆ ನೀವು ರೊಟೀನ್ ಪ್ರಕಾರ ನೀವು ಅದರಲ್ಲಿ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿ ಮತ್ತೆ ಇವರೆಲ್ಲ ಬದಲಾವಣೆ ಆಗ್ತಿರ್ತೀರಾ. ಸಂಘ ನಡೆಸ್ಕೊಂಡು ಬಂದಿರ್ತೀರಾ. ಪ್ರತಿ ವಾರ ಇದನ್ನ ಸಂಘ ಮಾಡಿ ಅದರ ಉಳಿಕೆ ಉಳಿತಾಯ ಹಣವನ್ನ ಬ್ಯಾಂಕಲ್ಲಿ ಕಟ್ಟಿ ಇದನ್ನ ಸಮರ್ಪಕವಾಗಿ ಸಮರ್ಥವಾಗಿ ಬೆಳೆಸುವಂತ ಎಲ್ಲ ಪ್ರಕ್ರಿಯೆಯನ್ನ ನೀವೆಲ್ಲರೂ ಮಾಡ್ಕೊಂಡ್ ಬಂದಿರ್ತೀರ. ಈಗ ನಾನು ಹೇಳಕ್ ಹೊರಟಿರೋದು, ನೀವಿಷ್ಟು ಸಬಲವಾಗಿ ಕಟ್ಟಿರುವಂತ ಸಂಸ್ಥೆಗೆ ನಾಳೆ ದಿವಸ ಸರ್ಕಾರ ಸಾಲ ನಿಮ್ಮನ್ನು ಕೇಳುವಂತ ಸ್ಥಿತಿ ಬರುತ್ತೆ ಅಂತ ನಾನಾದರೂ ಅನಿಸಿಕೆಯನ್ನ ನಾನು ಅನ್ ಅನ್ಕೊಂಡಿದ್ದೀನಿ.
ಕಾರಣ ಇಷ್ಟೇ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ ಇದೆ, ಅದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ವರ್ಲ್ಡ್ ಬ್ಯಾಂಕಿಂದ ಸಾಲ ತಗೋತಾರೆ, ವಿಶ್ವ ಬ್ಯಾಂಕಿಂದ ಸಾಲ ತಗೋತಾರೆ, ಗೋಲ್ಡ್ ಮೇಲೆ ಸಾಲ ಸಾಲ ತಗೋತಾರೆ, ಎಲ್ ಐ ಸಿಯಲ್ಲಿ ಸಾಲ ತಗೊ ತಗೊಂಡಿದ್ದಾರೆ. ಇಂಥ ಯಾವ್ಯಾವ್ದು ಆಯಾಮಗಳಲ್ಲಿ ಬೇರೆ ಬೇರೆ ರಾಷ್ಟ್ರಗಳಿಂದ ಯಾವ್ಯಾವ ಥರ ಸಾಲ ಸಿಗುತ್ತೋ ಎಲ್ಲ ಸಾಲವನ್ನ ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಾಲ ತಗೊಂಡಿದೆ. ಆದರೆ ನೀವು ಯಾವುದೇ ಸಾಲವನ್ನು ತಗೊಂಡಿರುವಂಥ ಹೆಣ್ಮಕ್ಳು ಇಲ್ವೇ ಇಲ್ಲ. ನೀವೆಲ್ಲ ನೀವೆಲ್ಲ ಸಬಲರಿದ್ದೀರಾ, ಅದಕ್ಕೋಸ್ಕರನೇ ಸಬಲೀಕರಣ ಅಂತಲೇ ಹೇಳ್ತಾ ಇರೋದು ನಾವೀಗ. ನಾಳೆ ದಿವಸ ಈ ಸಹಕಾರ ತತ್ವ ಏನಿದೆ ಅಂತಂದ್ರೆ, ಒಬ್ಬರು ಎಲ್ಲರಿಗಾಗಿ, ಎಲ್ಲರೂ ಒಬ್ಬರಿಗಾಗಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannadaವನ್ನು. ವಂದನೆಗಳು.